Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಕಳೆದ ಟಾಪಿಕ್ ಅಲ್ಲಿ ನಾನು ಏನಿಲ್ಲಿ ಲೂಸ್ ಬರುತ್ತೆ, ಸೊ ಇದಕ್ಕೆ ಏನ್ ರೀಸನ್ ಅನ್ನೋದನ್ನ ಹೇಳಿದ್ದೆ. ಸೊ ಅಲ್ಲಿ ನನಗೆ ಸುಮಾರು ಕಮೆಂಟ್ ಬಂದಿತ್ತು, ಮೇಡಮ್ ಅದನ್ನ ಯಾವ ರೀತಿ ಸಾಲ್ವ್ ಮಾಡ್ಕೊಳ್ಳೋದು, ಯಾವ ರೀತಿ ನಾವು ಮಾರ್ಕ್ ಮಾಡ್ಕೊಳ್ಳೋದು, ಸೊ ಅದನ್ನ ತೋರಿಸಿ ಫ್ರಂಟ್ ಪಾರ್ಟ್. ಸೊ ಅಲ್ಲಿ ನಾನು ಬ್ಯಾಕ್ ಪಾರ್ಟ್ ತೋರಿಸಿ ಹೇಳಿದ್ದೆ, ಫ್ರಂಟ್ ಪಾರ್ಟ್ ಅಲ್ಲಿ ಮಾರ್ಕ್ ಮಾಡಿ ತೋರಿಸಿ ಅಂತ ಸುಮಾರು ಕಮೆಂಟ್ ಬಂದಿತ್ತು. ಸೊ ಅದ್ರ ಮೇಲೆ ಇವತ್ತಿನ ವಿಡಿಯೋನ ಮಾಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ 30ನೇ ತಾರೀಕಿಂದ ಇಂಟರ್ಮೀಡಿಯೇಟ್ 4th batch ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವ್ರ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ varieties of blouses, varieties of gown ನ ಹೇಳ್ಕೊಡ್ತಾ ಇದ್ದೀನಿ. ಕಟಿಂಗ್, ಸ್ಟಿಚಿಂಗ್ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಇನ್ನೂ ಡೀಟೇಲ್ ಆಗಿ ಏನೇನು ಹೇಳ್ಕೊಡ್ತೀನಿ ಅಂತ ನಿಮಗೆ ಬೇಕು ಅಂದ್ರೆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಇನ್ ಕೇಸ್ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇಂಟರ್ಮೀಡಿಯೇಟ್ ಕ್ಲಾಸ್ನ ವಿಡಿಯೋ ಬೇಕು ಅಂತ ಕೇಳಿದ್ರೆ ಅಥವಾ ಲಿಂಕ್ ಬೇಕಂತ ಕೇಳಿದ್ರೆ ಖಂಡಿತ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಓಕೆ, ಇಲ್ಲಿ ಬ್ಲೌಸ್ ನಲ್ಲಿ ಈ ಪೋರ್ಷನ್ ಅಲ್ಲಿ ಲೂಸ್ ಬರುತ್ತೆ. ಸೊ ಏನಕ್ಕೆ ಕಾರಣ, ಮೇನ್ ರೀಸನ್ ಏನಕ್ಕೆ ಅನ್ನೋದನ್ನ ಕಳೆದ ಟಾಪಿಕ್ ಅಲ್ಲಿ ಹೇಳಿದೆ. ಇವತ್ತು ಪರ್ಫೆಕ್ಟ್ ಆಗಿ ಆ ರೀತಿ ಲೂಸ್ ಬರ್ದಿರ ಹೇಗ್ ಮಾರ್ಕ್ ಮಾಡೋದು ಅನ್ನೋದನ್ನ ಇವತ್ತಿನ ಟಾಪಿಕ್ ಅಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಏನಕ್ಕೆ ಫಸ್ಟ್ ಕಳೆದ ಟಾಪಿಕ್ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದೀನಿ ಏನ್ ಬರುತ್ತೆ ಅಂತ. ಸೊ ಏನಕ್ಕೆ ಬರುತ್ತೆ ಅಂತ ಅಂದ್ರೆ ಮೆಷರ್ಮೆಂಟ್ಸ್ ಅಲ್ಲಿ, ಚೆಸ್ಟ್ ಮೆಷರ್ಮೆಂಟ್ ಅಲ್ಲಿ, ಓಕೆನಾ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಚೆಸ್ಟ್ ಮೆಷರ್ಮೆಂಟ್ ಅಲ್ಲಿ ಅಪ್ಪರ್ ಚೆಸ್ಟ್ ಹಾಗೆ ಮಿಡಲ್ ಚೆಸ್ಟ್, ಓಕೆನಾ, ಎರಡು ವೆರೈಟಿ ಇರುತ್ತೆ. ಅಪ್ಪರ್ ಚೆಸ್ಟ್ ಅಂತ ಬೇರೆ ಇರುತ್ತೆ, ಮಿಡಲ್ ಚೆಸ್ಟ್ ಅಂತ ಬೇರೆ ಇರುತ್ತೆ. ಕೆಲವರು ಏನ್ ಮಾಡ್ತಾರೆ, ಒಂದೇ ಚೆಸ್ಟ್ ಮೆಷರ್ಮೆಂಟ್ ಅನ್ನ ಒಂದೇ ಮೆಷರ್ಮೆಂಟ್ ನ ಎಲ್ಲಾ ಚೆಸ್ಟ್ ಗಳಲ್ಲೂ ಅಪ್ಲೈ ಮಾಡ್ಬಿಡ್ತಾರೆ. So chest measurement, main chest measurement ಯಾವುದು? Upper chest. ನಾವ್ ಯಾವುದೇ ಫಾರ್ಮುಲಾ ಯೂಸ್ ಮಾಡ್ತೀವಿ, ಡಿವೈಡೆಡ್ ಬೈ ಮಾಡ್ತೀವಿ, ಸ್ಲೀವ್ ಮಾರ್ಕಿಂಗ್ ಮಾಡುವಾಗ ಅದನ್ನ ಡಿವೈಡೆಡ್ ಬೈ ಮಾಡ್ಕೊಳ್ತೀವಿ ಅಂದ್ರೆ ಅಪ್ಪರ್ ಚೆಸ್ಟ್ ಅನ್ನೋದು ಇಂಪಾರ್ಟೆಂಟ್, ಓಕೆನಾ? ಸೊ ಮಿಡಲ್ ಚೆಸ್ಟ್ ಸೊ ಎಲ್ಲಿ ಬರುತ್ತೆ, ಸೊ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು, ಯಾವ ರೀತಿ ಮೆಷರ್ಮೆಂಟ್ ತಗೊಳ್ಬೇಕು, ಸೊ ಅದನ್ನ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ನೋಡಿ, ಈ ಅಪ್ಪರ್ ಚೆಸ್ಟ್ ಅಂತ ಅಂದ್ರೆ ಎಲ್ಲಿ ಬರುತ್ತೆ? ಸೊ ಇಲ್ಲಿ ನೋಡಿ, ಇಲ್ಲಿ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ಎಲ್ಲಿ ಬರುತ್ತೆ, ಅಲ್ಲಿಯ ಸುತ್ತಳತೆ ಅಪ್ಪರ್ ಚೆಸ್ಟ್. ಸೊ ಯಾವ ರೀತಿ ಮೆಷರ್ ತಗೊಳ್ಳೋದು ನೋಡಿ, ಕಂಕ್ಳ ಹತ್ರ ಟೇಪ್ ನ ಈ ರೀತಿ ಇಟ್ಕೊಳ್ಳಿ. ಸೊ ಹಿಂದೆ ಬ್ಯಾಕ್ ಅಲ್ಲೂ ಅಷ್ಟೇ ಡೌನ್ ಹೋಗಿರ್ಬಾರ್ದು ಟೇಪು, ಮತ್ತೆ ಕರೆಕ್ಟ್ ಆಗಿರ್ಬೇಕು. ಸೊ ಈ ರೀತಿ ಇಟ್ಕೊಂಡು ಹ್ಯಾಂಡ್ ನ ಈ ರೀತಿ ಫ್ರೀ ಆಗಿ ಬಿಡಿ. ಸೊ ಈ ರೀತಿ ಎತ್ತಿದ್ರೆ ಕೈ ಕಡಿಮೆ ಬರುತ್ತೆ ಮೆಷರ್. ಸೊ ಈ ರೀತಿ ನಾವು ನಾರ್ಮಲ್ ಆಗಿ ಹ್ಯಾಂಡ್ ಕೆಳಗಿರುತ್ತಲ್ವ, ನಾವು ನಾರ್ಮಲ್ ಆಗಿ ಬಟ್ಟೆ ವೇರ್ ಮಾಡಿದಾಗ, ಸೊ ಈ ರೀತಿ ಫ್ರೀ ಆಗಿರ್ತೀವಿ. ಈ ರೀತಿ ಫ್ರೀ ಆಗಿ ನಿಂತ್ಕೊಂಡು ಎಷ್ಟು ಬರುತ್ತೆ ನೋಡ್ಕೊಳ್ಬೇಕು. ಸೊ ನೋಡಿ, ನಂದು ಎಷ್ಟು ಬರುತ್ತೆ, 35.5, 35.5 ಇಂಚು. ನೋಡಿ, 35.5 ಇಂಚು ಅಪ್ಪರ್ ಚೆಸ್ಟ್.
ಓಕೆ, ಮಿಡಲ್ ಚೆಸ್ಟ್ ನಂದು ಎಷ್ಟು ಬರುತ್ತೆ, ಮಿಡಲ್ ಚೆಸ್ಟ್ ಎಲ್ಲಿ ಬರುತ್ತೆ? ಸೊ ಕನ್ಫರ್ಮ್ ಆಗಿ ಎಲ್ಲಿ ತಗೊಳ್ಳೋದು, ನಮ್ಮ ಕಫ್ ಏನಿರುತ್ತೆ, ಸೊ ಈ ಕಫ್ ಎಲ್ಲಿ ಬರುತ್ತೆ ಅಲ್ಲಿಯೇ ಸುತ್ತಳತೆ. ಓಕೆನಾ? ನೋಡಿ, ಈ ರೀತಿ ಟೇಪ್ ಇಟ್ಕೊಳ್ಳಿ. ನೋಡಿ, ಈ ರೀತಿ. ಸೊ ಈ ರೀತಿ ಇಟ್ಕೊಂಡು ಹ್ಯಾಂಡ್ ಫ್ರೀ ಬಿಡಿ. ಈ ಟೇಪ್ ಅನ್ನೋದು ಕರೆಕ್ಟಾಗಿ ನಮ್ಮ ಕಫ್ ಕವರ್ ಆಗಿರ್ಬೇಕು. ಸೊ ಇದನ್ನ ನಾವು ಮಿಡಲ್ ಚೆಸ್ಟ್ ಅಂತಾನು ಕರಿತೀವಿ, ಫುಲ್ ಬರ್ಸ್ಟ್ ಅಂತಾನು ಕರಿತೀವಿ. ಓಕೆನಾ? ಸೊ ಈ ರೀತಿ ಇಟ್ಕೊಂಡು ಹ್ಯಾಂಡ್ ಎಲ್ಲ ಈ ರೀತಿ ಬಿಟ್ಟು ನೀವು ನೀಟಾಗಿ ಫ್ರೀಯಾಗಿ ನಿಂತ್ಕೊಳ್ಬೇಕು. ಸೊ ಆವಾಗ ಇಲ್ಲಿ ಎಷ್ಟು ಬರ್ತಾ ಇದೆ, 37.5, 37.5 ಇಂಚು. ನೋಡಿ, ಇದಕ್ಕೂ ಇದಕ್ಕೂ 2 ಇಂಚು ಡಿಫ್ರೆನ್ಸ್ ಬಂತು. ಅಪ್ಪರ್ ಚೆಸ್ಟ್ ಬಂದು 35.5 ಬಂತು, ಮಿಡಲ್ ಚೆಸ್ಟ್ ಬಂದು 37.5 ಬಂತು. ಓಕೆನಾ? ಕೆಲವರು ಏನ್ ಮಾಡ್ತಾರೆ ತಪ್ಪು ಅಂತ ಅಂದ್ರೆ, ಚೆಸ್ಟ್ ಮೆಜರ್ಮೆಂಟ್ ಅಂತ ಅಂದ್ರೆ ಅವ್ರು ಎಲ್ಲಿ ತಗೊಳ್ತಾರೆ ಮೆಷರ್ಮೆಂಟ್ ನ, ನೋಡಿ ಇಲ್ಲಿ ತಗೊಳ್ತಾರೆ. ಚೆಸ್ಟ್ ಮೆಷರ್ಮೆಂಟ್ ಎಲ್ಲಿ ಬರುತ್ತೆ, ಸೊ ಈ ಮೆಷರ್ಮೆಂಟ್ ನ ತಗೊಂಡ್ಬಿಡ್ತಾರೆ. ಈ ಮೆಷರ್ಮೆಂಟ್ ಒಂದು ಮಾತ್ರ ಚೆಸ್ಟ್ ಮೆಷರ್ಮೆಂಟ್ ಅಂತೇಳಿ ಕನ್ಸಿಡರ್ ಮಾಡಿ ಈ ಅಪ್ಪರ್ ಚೆಸ್ಟ್ ಅನ್ನೋದೆಲ್ಲ ಯಾವ್ದು ಸಪ್ರೇಟ್ ಆಗಿ ತಗೊಳ್ದಿರಾ ಏನ್ ಮಾಡ್ತಾರೆ, ಮಾರ್ಕ್ ಮಾಡ್ತಾರೆ. ಓಕೆನಾ? ಈ ಮೆಷರ್ಮೆಂಟ್ ಏನಿದೆ ಇದನ್ನ ತಗೊಂಬಂದು ಈ ಮೆಷರ್ಮೆಂಟ್ ಹತ್ರ ಮಾರ್ಕ್ ಮಾಡ್ತಾರೆ. ಎಲ್ಲಿ ತಪ್ಪು ಮಾಡ್ತಾರೆ, ಸೊ ಅದನ್ನ ನಾನು ನಿಮ್ಗೆ ಆ ತಪ್ಪನ್ನ ನಾನು ಮಾಡಿ ತೋರಿಸ್ತೀನಿ. ಓಕೆನಾ? ಫ್ರಂಟ್ ಪಾರ್ಟ್ ಎರಡು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಫಸ್ಟ್ಗೆ ನಾನು ನಿಮ್ಗೆ ಬ್ಯಾಕ್ ಪಾರ್ಟ್ ನ ತೋರಿಸ್ತಾ ಇದ್ದೀನಿ. ಸೊ ಬ್ಯಾಕ್ ಪಾರ್ಟ್ ಇವಾಗ ರೆಡಿ. ನಮ್ದು ಬ್ಲೌಸ್ ಲೆಂತ್ ಎಷ್ಟಿದೆ, 14 + 1 ಇಂಚು, 15 ಇಂಚಿಗೆ ಲೆಂತ್ ಮಾರ್ಕ್ ಆಗ್ತದೆ. ಬ್ಯಾಕ್ ಪಾರ್ಟ್ಗೆ 1 ಇಂಚು ಓಕೆನಾ? 14 + 1 ಇಂಚು, ಬ್ಯಾಕ್ ಪಾರ್ಟ್ಗೆ 1 ಇಂಚ್ ಮಾತ್ರ ಎಕ್ಸ್ಟ್ರಾ ತಗೊಳ್ಬೇಕು. ಓಕೆನಾ? ಸೊ ಅದನ್ನ ಇಟ್ಕೊಳ್ಳಿ. ಸೊ ಶೋಲ್ಡರ್ ನಾರ್ಮಲ್ ಬ್ಲೌಸ್ಗೆ ನೀವು ಯಾವ ರೀತಿ ಇಟ್ಕೊಳ್ಳಿ, deep neck blouse, deep less blouse ಅದ್ರ ಪ್ರಕಾರ ಇಟ್ಕೊಳ್ಳಿ. ಸೊ ಇಲ್ಲಿ ನಾನು 4.75 ಇಂಚ್ ಇಡ್ತಾ ಇದ್ದೀನಿ. ಅದಾದ್ಮೇಲೆ 4.75 ಇಂಚ್ಗೆ ಅರ್ಧ ಇಂಚು ಸೇರಿಸಿ 5.25 ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಓಕೆನಾ? ಸೊ ಇಲ್ಲಿಂದ ನೇರ ಈ ರೀತಿ ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕ್ತೀನಿ. ಜಸ್ಟ್ ಸ್ಟ್ರೈಟ್ ಲೈನ್ ಹಾಕಿದ್ದೀನಿ, ಇಲ್ಲಿ ಯಾವುದೇ ಮೆಷರ್ಮೆಂಟ್ ಮಾರ್ಕ್ ಹಾಕಿಲ್ಲ. ಸೊ ಇಲ್ಲಿ ಏನಕ್ಕೆ ನಾನು 4.75 ಇಂಚ್ ಇಟ್ಟಿದ್ದೀನಿ ಅಂದ್ರೆ 9.5ರಿಂದ 10 ಇಂಚು ಡೀಪ್ ನೆಕ್ ಇಟ್ಕೊಳ್ತೀನಿ. ಸೊ ಯಾವಾಗ್ಲೂ ಆ ತರ ಇಟ್ಟಾಗ 1.75 ಇಂಚು ನೆಕ್ ಬಿಡ್ತು ಇಟ್ಕೊಳ್ತೀನಿ. 10 ಇಂಚು, 9.5 ಇಂಚು ಡೀಪ್ ನೆಕ್ ಅಂತ ಅಂದ್ರೆ ನೋಡಿ ಅದು ಅರ್ಧ ಇಂಚು ಸೇರಿಸಿ 10 ಇಂಚಿಗೆ ಮಾರ್ಕ್ ಹಾಕೊಳ್ತೀನಿ. ನೋಡಿ ಇಲ್ಲಿಗೆ ಬರುತ್ತೆ ಡೀಪ್ ನೆಕ್. ಓಕೆನಾ? ಇಲ್ಲಿ 1.75 ಇಂಚ್ ಇಟ್ಟೆ ಅಂತ ಹೇಳ್ಬಿಟ್ಟು ಇಲ್ಲಿ ನೀವು ಬ್ರಾಡ್ ಇಟ್ಕೊಳ್ಬೋದು, 3, 3.5 ಇಟ್ಕೊಳ್ಬೋದು. ಓಕೆನಾ? ಸೊ 3.5 ಇಂಚ್ಗೆ ಇಟ್ಬಿಟ್ಟು ನೋಡಿ ಬ್ರಾಡ್ ಡೀಪ್ ನೆಕ್ ಬ್ಲೌಸ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ಯಾವ್ದಾದ್ರು ಒಂದು ರೌಂಡ್ ಶೇಪ್ ಕೊಡೋಣ. ಓಕೆ, ಸೊ ಇದು ಬಂದು ನಮ್ಮ ಸೊಂಟದ ಸುತ್ತಳತೆ. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ಅಪ್ಪರ್ ಚೆಸ್ಟ್ ಮತ್ತೆ ಸೊಂಟದ ಸುತ್ತಳತೆ ಎರಡೇ ಬರೋದು. ಸೊ ಇಲ್ಲಿ ನಾನು ಇನ್ನು ಮೆಷರ್ ಮಾರ್ಕ್ ಹಾಕಿಲ್ಲ, ಜಸ್ಟ್ ಒಂದು ಲೈನ್ ಮಾರ್ಕ್ ಹಾಕಿದ್ದೀನಿ. ಸೊ ಏನಕ್ಕೆ ಅಂತ ಅಂದ್ರೆ ಈ ಏನಿದೆ ಈ ಕಂಕ್ಳು ಇದೆಯಲ್ಲ ನೋಡಿ, ಇದು ಬಂದು ಕಂಕ್ಳು. ಸೊ ಇಲ್ಲಿ ನಾನು ಒಂದು ಆರ್ಮೋಲ್ ಶೇಪ್ ಹಾಕ್ಬಿಡ್ತೀನಿ. ಇದು ಬಂದು ಕಂಕ್ಳು ಕೆಳಗಡೆ ನೋಡಿ ಇಲ್ಲಿ ಆರ್ಮೋಲ್ ಇದೆ ಅಲ್ಲ, ನೋಡಿ ಇಲ್ಲಿ ಶೇಪ್ ಇದೆ, ಇದು ಕಂಕಳು ಅಂದ್ರೆ ಈ ಜಾಗ, ಕಂಕಳು ಅಂದ್ರೆ ಈ ಜಾಗ, ಇಲ್ಲಿ ಈ ಜಾಗಕ್ಕೆ ಇಲ್ಲಿಯ ಸುತ್ತಳತೆನೆ ಹಾಕ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಈ ಏನಿದೆ cuff measurement up middle chest, ಈ ರೌಂಡ್ ನ ತಗೊಂಡ್ ಬಂದು ಇಲ್ಲಿ ಮಾರ್ಕ್ ಹಾಕ್ತಾರೆ. ಸೊ ಅವಾಗ ಏನಾಗುತ್ತೆ ನೋಡಿ, ಇಲ್ಲಿ 35.5 ಬಂತು, ಇಲ್ಲಿ 37.5 ಬಂತು, 2 ಇಂಚು ಡಿಫ್ರೆನ್ಸ್ ಇದೆ. ಇಲ್ಲಿ ಬಂದ್ರೆ 35.5 ಇಂಚ್ನ ನಾವು ಹಾಕೊಳ್ಬೇಕು, ಓಕೆನಾ? ಸೊ ಕೆಲವ್ರು ಏನ್ ಮಾಡ್ತಾರೆ, ಚೆಸ್ಟ್ ಮೆಷರ್ಮೆಂಟ್ ಅಂದ್ರೆ ಈ ಮಿಡಲ್ ಚೆಸ್ಟ್ ಹತ್ರ ಮಿಡಲ್ ಚೆಸ್ಟ್ ರೌಂಡ್ ನ ಬಸ್ಟ್, ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ಏನಿದೆ ಇಲ್ಲಿಯ ಮೆಷರ್ಮೆಂಟ್ ತಗೊಂಡು ಈ ಮೆಷರ್ಮೆಂಟ್ ನ ತಗೊಂಡ್ ಬಂದು ಇಲ್ಲಿ ಹಾಕ್ತಾರೆ. ಸೊ ಅವಾಗ ಏನಾಗುತ್ತೆ, ಇವಾಗ ನಾವ್ ಇದನ್ನ 35.5 ಇಂಚು, ಓಕೆನಾ, ಡಿವೈಡೆಡ್ ಬೈ ಮಾಡ್ಕೊಳ್ಬೇಕು, 4 ಡಿವೈಡೆಡ್ ಬೈ ಮಾಡ್ಕೊಬೇಕು. ಸೊ ಅದನ್ನ ನಾನಿಲ್ಲಿ ರೌಂಡ್ ಫಿಗರ್ ಮಾಡ್ಕೊಳ್ತೀನಿ, 36 ಇಂಚ್ ಮಾಡ್ಕೊಳ್ತೀನಿ. ಸೊ ಡಿವೈಡೆಡ್ ಬೈ ಮಾಡ್ಬೇಕು, 4 ಇಂದ 4 ಡಿವೈಡೆಡ್ ಬೈ ಮಾಡ್ಬೇಕು. ಸೊ ಏನಕ್ಕಂದ್ರೆ ಬ್ಯಾಕ್ ಪಾರ್ಟ್ ಮತ್ತೆ ಫ್ರಂಟ್ ಪಾರ್ಟ್ ಎರಡು ಸಪ್ರೇಟ್ ಬರುತ್ತೆ. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ನಮ್ಗೆ 9 ಇಂಚ್ ಬರುತ್ತೆ. ಇದು 37.5 ಇಂಚು. 37.5 ಇಂಚ್ನ ನಾನಿಲ್ಲಿ ಡಿವೈಡೆಡ್ ಬೈ ಮಾಡ್ಕೊಳ್ಬೇಕು. ಸೊ 38 ಅಂತ ನಾನು ರೌಂಡ್ ಫಿಗರ್ ಮಾಡ್ಕೊಳ್ತೀನಿ. 38 ಇಂಚಿನ ಡಿವೈಡೆಡ್ ಬೈ 4ರಿಂದ ಡಿವೈಡೆಡ್ ಬೈ ಮಾಡ್ಬೇಕು. ಸೊ ಅವಾಗ ಎಷ್ಟು ಬರುತ್ತೆ, 9.5 ಬರುತ್ತೆ. ಸೊ ಇಲ್ಲಿ ಏನ್ ಮಾಡ್ತಾರೆ ನೋಡಿ, ಇಲ್ಲಿ 9 ಇಂಚ್ ಬಂತು, ಓಕೆನಾ, ಇಲ್ಲಿ 9.5 ಇಂಚ್ ಬಂತು. ಸೊ ಇದನ್ನ ತಗೊಂಡ್ ಬಂದು ಇಲ್ಲಿ ಹಾಕ್ತಾರೆ. 9 ಇಂಚ್ ಇಡೋ ಜಾಗದಲ್ಲಿ ಹಾಫ್ ಇಂಚು ಜಾಸ್ತಿ ಮಾಡ್ಬಿಡ್ತಾರೆ. ಬರೀ ಹಾಫ್ ಇಂಚು ಒಂದ್ ಕಡೆ ಜಾಸ್ತಿ ಆಗುತ್ತೆ ಅಂದ್ರೆ ನೋಡಿ, ಎರಡೂ ಸೈಡ್ ಹಾಫ್ ಹಾಫ್ ಇಂಚ್ ಜಾಸ್ತಿ ಆಗುತ್ತೆ, ಫ್ರಂಟ್ ಪಾರ್ಟ್ ಅಲ್ಲೂ ಜಾಸ್ತಿ ಆಗುತ್ತೆ. ಸೊ ಮೇನ್ ಪ್ರಾಬ್ಲಮ್ ಅವಾಗ ಟೋಟಲ್ 2 ಇಂಚು ಲೂಸ್ ಬರುತ್ತೆ. ಅಂದ್ರೆ ಈ ಕಡೆ 1 ಇಂಚ್, ಈ ಕಡೆ 1 ಇಂಚು ಲೂಸ್ ಬರುತ್ತೆ. ಸೊ ಒಂದೊಂದ್ ಇಂಚು ಲೂಸ್ ಅಂತ ಅಂದ್ರೆ ತುಂಬಾನೇ ಜಾಸ್ತಿ ಆಗೋಯ್ತದು. ಇಲ್ಲಿ ಮೇನ್ ರೀಸನ್ ಬರೋದೇ ಇಲ್ಲಿ ಲೂಸ್ ಕಾರಣ. ಈ ಮೆಷರ್ಮೆಂಟ್ ಇಡಬೇಕು, ಅದ್ರ ಬದಲು ಈ ಮೆಷರ್ಮೆಂಟ್ ನ ತಗೊಂಬಂದು ಈ ಕಂಕ್ಲ ಹತ್ರ ಇಡೋದೇ ಮೇನ್ ರೀಸನ್, ಓಕೆನಾ? ಇವಾಗ ನಾನು ನನ್ನ ಮೆಷರ್ಮೆಂಟ್ ಪ್ರಕಾರ ಅಂದ್ರೆ ಅಪ್ಪರ್ ಚೆಸ್ಟ್ ಏನಿದೆ ಅದ್ರ ಪ್ರಕಾರ ಮಾರ್ಕ್ ಹಾಕ್ತಿದೀನಿ. ಬ್ಯಾಕ್ ಪಾರ್ಟ್ ಅಲ್ಲಿ ಬರೀ ಅಪ್ಪರ್ ಚೆಸ್ಟ್ ಮಾತ್ರ ಹಾಕ್ಬೇಕು, ಮಿಡಲ್ ಚೆಸ್ಟ್ ಬರಲ್ಲ. ಸೊ 36 ಇಂಚು 9ರಿಂದ ಡಿವೈಡೆಡ್ ಬೈ ಮಾಡಿದಾಗ, ಸಾರಿ 36 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಬರುತ್ತೆ. ಸೊ 9 ಇಂಚಿನ ಮಾರ್ಕ್ ಹಾಕ್ತೀನಿ, ಓಕೆನಾ? ಇಲ್ಲಿ ಏನಿದೆ ಈ ಹಾಫ್ ಇಂಚು, ಇದು ಫಿಟ್ಟಿಂಗ್ ಸ್ಟಿಚ್ ಮಾಡ್ಕೊಳ್ಳೋವಾಗ ಹಾಫ್ ಇಂಚಿನ ನಾವು ಫಿಟ್ಟಿಂಗ್ ಮಾಡ್ಕೊಂಡ್ರೆ ಆಯ್ತು. ಸೊ 9 ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ 2 ಇಂಚು ಈ ರೀತಿ. ಸೊ ಇದಿಷ್ಟು ನೋಡಿ ಇಲ್ಲಿಗೆ ಎಂಡ್ ಆಗುತ್ತೆ. ಇದು ಫಿಟ್ಟಿಂಗ್ ಸ್ಟಿಚ್ಚು, ಇದು ಮಾರ್ಜಿನ್ ಬಿಟ್ಟಿರೋದು. ಈಗ ನೆಕ್ಸ್ಟ್ ಇದ್ರಲ್ಲಿ ಉಳಿದಿರುವಂತದ್ದು ಸೊಂಟದ ಸುತ್ತಳತೆ. ಸೊ ಬ್ಲೌಸ್ ಎಲ್ಲಿಗೆ ಎಂಡ್ ಆಗುತ್ತೆ, ಸೊ ಅಲ್ಲಿ ಮೆಷರ್ಮೆಂಟ್ ತಗೊಳ್ಬೇಕು. ನೋಡಿ ಇಲ್ಲಿಗೆ ಬ್ಲೌಸ್ ಎಂಡ್ ಆದ್ರೆ ಇಲ್ಲಿ ಸೊಂಟದ ಸುತ್ತಳತೆ ಬಂದು ನಂದು ಬಂದು 33 ಇಂಚು. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. ಸೊ 8.25ಗೆ 1 ಇಂಚು ಸೇರಿಸಿ 9.25 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. 1 ಇಂಚ್ ಏನಕ್ಕೆ ಸೇರಿಸ್ಕೊಂಡೆ, ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಅದಕ್ಕೆ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್ ನೋಡಿ ಇಲ್ಲಿಗೆ ಎಂಡ್ ಆಗುತ್ತೆ. ಈಗ ಈ ಲೈನ್ ನ ಸೇರಿಸ್ಕೊಂಡ್ಬಿಡ್ತೀನಿ ಈ ರೀತಿ. ಸೊ ಬ್ಯಾಕ್ ಅಲ್ಲಿ ಡಾಟ್, ಇದು ಎರಡಕ್ಕೂ ಸೆಂಟರ್ಗೆ ನೀವು ಬ್ಯಾಕ್ ಡಾಟ್ ನ ಮಾರ್ಕ್ ಹಾಕೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಲ್ಲ, ಸೊ ಇದು ಬ್ಯಾಕ್ ಡಾಟ್ ಬರುತ್ತೆ. ಸೊ ನೆಕ್ಸ್ಟ್ ಈಗ ನಾನು ಫ್ರಂಟ್ ಪಾರ್ಟ್ ನ ಮಾರ್ಕ್ ಹಾಕ್ತೀನಿ.
ಸೇಮ್ ಇಲ್ಲಿ ಬ್ಯಾಕ್ ಪಾರ್ಟ್ಗೆ 1 ಇಂಚು ತಗೊಂಡ್ವಿ, ಫ್ರಂಟ್ ಪಾರ್ಟ್ಗೆ ರೆಡಿ 14 ಪ್ಲಸ್ 2 ಇಂಚು ಸೇರಿಸ್ಕೊಬೇಕು, ಟೋಟಲ್ 16 ಇಂಚು. ನೋಡಿ ಇಲ್ಲಿ ನಾನು 16 ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ, 2 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಸೊ ಇಲ್ಲಿ ಲೆಂತ್ ಜಾಸ್ತಿ ತಗೊಂಡಿದ್ದೀನಿ, 14 ಪ್ಲಸ್ 2 ಇಂಚು, ಇದು 14 ಪ್ಲಸ್ 1 ಇಂಚ್ ತಗೊಂಡಿದ್ದೀನಿ ಬ್ಯಾಕ್ ಪಾರ್ಟ್ಗೆ. ಫ್ರಂಟ್ಗೆ ಪಾರ್ಟ್ಗೆ 14 ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಅದಾದ್ಮೇಲೆ ಹುಪ್ಪಟ್ಟಿ ಕಾಜಪಟ್ಟಿಗೆ ಅಂತ ಹೇಳ್ಬಿಟ್ಟು ಹಾಫ್ ಇಂಚು ಇದೇನಿದೆ ಇದ್ರ ಪಕ್ಕ ತಗೊಳ್ಬೇಕು. ನೋಡಿ ಇಲ್ಲಿ ತಗೊಂಡಿದ್ದೀನಿ. ಸೊ ಇದು ಹುಪ್ಪಟ್ಟಿ ಕಾಜಪಟ್ಟಿಗೆ ಅಂತ, ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿಂದ ಈ ಲೈನ್ ಇಂದ ಈ ಏನಿದೆ ಹಾಫ್ ಇಂಚು ಇದು ಕನ್ಸಿಡರ್ ಮಾಡಬಾರ್ದು. ಈ ಲೈನ್ ಇಂದ ಇಲ್ಲಿಂದ ಇಲ್ಲಿ ಏನ್ ಮೆಷರ್ ಹಾಕಿದೀರಾ, ಸೊ ಆ ಮೆಷರ್ನ ಹಾಕೊಳ್ಳಿ. 4¾ ಇಂಚು ಶೋಲ್ಡರ್, 5¼ ಇಂಚು, 4¾ ಇಂಚ್ಗೆ ಅರ್ಧ ಇಂಚು ಸೇರಿಸಿ 5¼ ಇಂಚು ಆರ್ಮೋಲ್ ಲೆಂತ್ ಇಟ್ಕೊಂಡು ನೋಡಿ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕ್ತಾ ಇದ್ದೀನಿ, ಯಾವುದೇ ಮಾರ್ಕ್ ಹಾಕ್ತಾ ಇಲ್ಲ, ಓಕೆನಾ? ಇಲ್ಲಿ ಈ ಕಂಕ್ಳ ಹತ್ರ ನಾವ್ ಯಾವ್ದು ಮಾರ್ಕ್ ಹಾಕಿದ್ವಿ, ಈ ಅಪ್ಪರ್ ಚೆಸ್ಟ್ ಮಾರ್ಕ್ ಹಾಕಿದ್ವಿ. ಸೊ ಅಪ್ಪರ್ ಚೆಸ್ಟ್ ನ ನಾವಿಲ್ಲಿ ಮಾರ್ಕ್ ಹಾಕೊಳ್ಬೇಕು. ಸೊ ನೋಡಿ ಇಲ್ಲಿ ಒಂದು ಲೈನ್ ಹಾಕಿದೀನಿ, ಇಲ್ಲಿ ನಾವು ಮಾರ್ಕ್ ಹಾಕಿದ್ವಲ್ಲ ಅಪ್ಪರ್ ಚೆಸ್ಟ್, ಈ ಮಾರ್ಕ್ ನ ಇಲ್ಲಿ ಹಾಕೊಳ್ಬೇಕು, ಅಂದ್ರೆ 9 ಇಂಚು. ಸೊ ಇಲ್ಲಿಂದ 9 ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ. ಸೊ ಜಸ್ಟ್ ಇದೊಂದು ಲೈನ್ ಹಾಕಿರೋದು ನೋಡಿ, ಫಿಟ್ಟಿಂಗ್ ಮೆಷರ್ಮೆಂಟ್ ಇಲ್ಲಿ ಬರುತ್ತೆ. ಸೊ ಇದು ಬಂದು ಫ್ರಂಟ್ ಪಾರ್ಟ್, ಓಕೆನಾ? ಸೊ ಇಲ್ಲೊಂದು 3/4 ಇಂಚಿಗೆ ಮಾರ್ಕ್ ಹಾಕೊಂಡು ನಾವಿಲ್ಲಿ ಹೊರಗಡೆಯಿಂದ ಬಂದು ಇಲ್ಲಿ ಫ್ರಂಟ್ ಆರ್ಮೋಲ್ ಶೇಪ್ ನ ಕೊಡೋಣ. ಸೊ ನೆಕ್ ಬಿಡ್ತು ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ ಸೇಮ್ ಅದೇ 1¾ ಇಂಚು ನೆಕ್ ಬಿಡ್ತು ಇಟ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಫ್ರಂಟ್ ಅಲ್ಲಿ ಫ್ರಂಟ್ ನೆಕ್ ಡೀಪ್ ಬಂದು ರೆಡಿ 7 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 7.5 ಇಂಚಿಗೆ ನೋಡಿ ಇಲ್ಲಿ ಮಾರ್ಕ್ ಹಾಕಿದೀನಿ. ಸೊ ಇಲ್ಲಿ 1¾ ಇಂಚು ಓಕೆ, ಇಲ್ಲಿ ನೀವು 2 ಇಂಚುವರೆಗೂ ತಗೊಳ್ಳಿ. ಸೊ ಅದಕ್ಕಿಂತ ಜಾಸ್ತಿ ತಗೋಬೇಡಿ, ಡೀಪ್ ನೆಕ್ ಬ್ಲೌಸ್ ಅಂದ್ರೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಇರುತ್ತೆ. ಸೊ ಇಲ್ಲೊಂದು ಶೇಪ್ ಕೊಡೋಣ. ಓಕೆ, ಇದು ಫ್ರಂಟ್ ಪಾರ್ಟು. ಈ ಅಪ್ಪರ್ ಚೆಸ್ಟ್ ಏನಿದೆ ಸೊ ಇದನ್ನ ಇಲ್ಲಿ ಮಾರ್ಕ್ ಹಾಕಿದೀನಿ. ಸೊ ಅದಾದ್ಮೇಲೆ ಇನ್ನೊಂದು ಮಾರ್ಕ್ ಹಾಕ್ತೀನಿ ಹಾಫ್ ಇಂಚ್ಗೆ. ಏನಕ್ಕೆ ಫ್ರಂಟ್ ಪಾರ್ಟ್ ಅಲ್ಲಿ ಇಲ್ಲೊಂದು ಡಾಟ್ ಬರುತ್ತೆ, ಆ ಡಾಟ್ಗೆ ಇಲ್ಲಿ ಹಾಫ್ ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇದು ಬಂದು ಅಪ್ಪರ್ ಚೆಸ್ಟ್ ನ ಮಾರ್ಕ್. ಅದಾದ್ಮೇಲೆ ಮಿಡಲ್ ಚೆಸ್ಟ್ ರೌಂಡ್ ನ ತಗೊಂಡಿದೀವಿ. ಅದೆಷ್ಟು ಬರ್ತಾ ಇದೆ ನಮ್ಗೆ 37.5. ಸೊ ರೌಂಡ್ ಫಿಗರ್ ಅಲ್ಲಿ ಅದೆಷ್ಟಾಗುತ್ತೆ 38 ಇಂಚು, ಓಕೆನಾ? ಇದಕ್ಕೆ ನಾವು ಮಾರ್ಕ್ ಹಾಕೊಬೇಕು. ಇವಾಗ ಬಾಡಿ ಮೆಷರ್ಮೆಂಟ್ ಅಲ್ಲಿ ನಾವೇನ್ ಮಾಡಿದ್ವಿ, ಕಫ್ ಎಲ್ಲಿದೆ ಅಲ್ಲಿ ತಗೊಂಡ್ಬಿಟ್ವಿ, ಈ ಕಫ್ ಎಲ್ಲಿದೆ ಅಲ್ಲಿ ತಗೊಂಡ್ಬಿಟ್ವಿ. ನೋಡಿ ಇಲ್ಲಿ ಕಫ್ ಇದೆಯಲ್ಲ, ಸೊ ನಮ್ಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡುತ್ತೆ ಎಲ್ಲಿ ಮೆಷರ್ ತಗೊಳ್ಳೋದು ಅಂತ, ನೀಟಾಗಿ ತಗೊಂಡ್ಬಿಟ್ವಿ. ಸೊ ಇಲ್ಲಿ ನಮ್ಗೆ ಮಿಡಲ್ ಚೆಸ್ಟ್ ಎಲ್ಲಿ ಬರುತ್ತೆ ಅಂತ ಹೆಂಗ್ ಕಂಡುಹಿಡಿಯೋದು, ಸೊ ಅದಕ್ಕೊಂದು ಮೆಷರ್ಮೆಂಟ್ ಇದೆ ನೋಡಿ. ಸೊ ನಮ್ ಶೋಲ್ಡರ್ ಇಲ್ಲಿ ಅಟ್ಯಾಚ್ ಆಗಿರುತ್ತಲ್ಲ, ಸೊ ಇಲ್ಲಿಂದ ನಮ್ ಕಫ್ ಮೇಲೆ ಇಲ್ಲಿ ನಮ್ಮ ಅಪೆಕ್ಸ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್ ಅಂತ ಕರಿತೀವಿ. ಸೊ ಅದು ಬರುತ್ತೆ, ಎಲ್ಲಿ ಬರುತ್ತೆ ಅಲ್ಲಿಗೆ ನೀವು ಟೇಪ್ ನ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ, ನಂದು 11 ಇಂಚ್ ಬರ್ತಾ ಇದೆ. ಇಲ್ಲಿಂದ 11 ಇಂಚ್ಗೆ ಅರ್ಧ ಇಂಚು ಸೇರಿಸಿ 11.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದೇ ತರ ಇಲ್ಲೊಂದು ಮಾರ್ಕ್ ಹಾಕೊಂಡು ನೋಡಿ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ.
ನೋಡಿ, ಇಲ್ಲೊಂದು ಲೈನ್ ಹಾಕೊಂಡಿದ್ದೀನಿ. ಈ ಲೈನ್ ಏನಿದೆ, ಈ ಮಿಡಲ್ ಚೆಸ್ಟ್ ಏನಿದೆ 37.5. ಸೊ ರೌಂಡ್ ಫಿಗರ್ ಅಲ್ಲಿ 38 ಬಂತು. ಸೊ 38 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡೋಣ. ಸೊ ಎಷ್ಟು ಬರುತ್ತೆ? 9.5 ಬರುತ್ತೆ. ಸೊ ಆ 9.5ನ ಈ ಲೈನ್ ಅಲ್ಲಿ, ಈ ಮಿಡಲ್ ಚೆಸ್ಟ್ ರೌಂಡ್ ಲೈನ್ ಅಲ್ಲಿ ಆ 9.5 ಇಂಚಿನ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಸೊಂಟದ ಲಾಸ್ಟ್ ಅಲ್ಲಿ ಇದು ಇಲ್ಲಿಂದ ಕೆಳಗಡೆಗೆ ಅಂಡರ್ ಬಸ್ಟ್ ಲೈನ್ ಹತ್ರ 2.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಓಕೆನಾ? ಸೊ ಇದು ಯಾವ ಲೈನ್ ಅಂತಂದ್ರೆ ಫ್ರಂಟ್ ಪಟ್ಟಿ ಎಲ್ಲಿಂದ ಶುರು ಆಗ್ಬೇಕು ಅಂತ ನಿಮ್ಗೆ ಒಂದು ಕನ್ಫರ್ಮ್ ಬರುತ್ತೆ. ಸೊ ಎಲ್ಲೆಲ್ಲಿ ಏನೇನಿದೆ ಅಲ್ಲಲ್ಲಿ ನಾವು ಹಾಕಿದ್ರೆ ಸೊ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬಂದ್ಬಿಡುತ್ತೆ. ಓಕೆನಾ? ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಉಳಿದಿದೆಯಲ್ಲ, ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಇದು ಬಂದು ಸೊಂಟದ ಸುತ್ತಳತೆ, ವೇಸ್ಟ್ ಮೆಷರ್ಮೆಂಟ್. ಸೊ ಇಷ್ಟು ಲೈನ್ ನೋಡಿ, ಇಲ್ಲಿ ಕಂಕ್ಲೆ ಏನಿದೆ ಅಲ್ಲಿ ನಾವು ಮಾರ್ಕ್ ಹಾಕೊಂಡಿದೀವಿ. ಸೊ ಅಂದ್ರೆ ನಮ್ಮ ಫಿಟ್ಟಿಂಗ್ ಏನಿದೆ ಅದನ್ನ ನಾವು ಮಾರ್ಕ್ ಹಾಕಿದೀವಿ. ಅದಾದ್ಮೇಲೆ ನಮ್ಮ ಮಿಡಲ್ ಚೆಸ್ಟ್ ರೌಂಡ್ ನೋಡಿ ಇಲ್ಲಿ ಮಾರ್ಕ್ ಹಾಕೊಂಡಿದೀವಿ. ಸೊ ಇಲ್ಲಿಯ ಸುತ್ತಳತೆ ಕರೆಕ್ಟ್ ಆಗಿ ಮಾರ್ಕ್ ಹಾಕ್ತಿವಿ, ಕರೆಕ್ಟ್ ಆಗಿ ಫಿಟ್ಟಿಂಗ್ ಬರುತ್ತೆ. ಇಲ್ಲೂ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ, ಇಲ್ಲೂ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಸೊ ಅದಾದ್ಮೇಲೆ ಬ್ಲೌಸ್ ಅಲ್ಲಿ ಫ್ರಂಟ್ ಪಟ್ಟಿ ಬರುತ್ತಲ್ಲ, ಸೊ ಇಲ್ಲಿ ಹೇಗ್ ಮಾರ್ಕ್ ಹಾಕೊಳ್ಳೋದು? ಸೊ ಇಲ್ಲಿ 9.5 ಇಂಚ್ ಮಾರ್ಕ್ ಹಾಕಿದ್ಮೇಲೆ ಇಲ್ಲಿಂದ ತಗೊಂಡು ಇಲ್ಲೂ ಅದೇ ಮೆಷರ್ಮೆಂಟ್, ಇಲ್ಲಿ ಏನ್ ಮೆಷರ್ಮೆಂಟ್ ಹಾಕಿದೀರಾ ಅದೇ ಮೆಷರ್ಮೆಂಟ್ಗೆ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ 9.5 ಇಂಚ್ಗೆ. ಸೊ ಅದು ಇಲ್ಲೂ ಅಷ್ಟೇ ಅದೇ ಮೆಷರ್ಮೆಂಟ್ಗೆ 9.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ 2 ಇಂಚು ನೋಡಿ, ಇಲ್ಲೂ ಅಷ್ಟೇ ಮಾರ್ಜಿನ್ಗೆ 2 ಇಂಚು, ಇಲ್ಲೂ ಅಷ್ಟೇ ಮಾರ್ಜಿನ್ಗೆ 2 ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಸ್ಟ್ರೈಟ್ ಲೈನ್ ನ ಹಾಕೊಂಡ್ಬಿಡೋಣ. ಸೊ ಇಲ್ಲಿಂದ ಲೈನ್ ಹಾಕ್ಬಾರ್ದು, ಓಕೆನಾ? ಇಲ್ಲಿ ಏನಿದೆ, ನಾನು ಇಲ್ಲಿ ಒಂದು ಡಾಟ್ ಬರುತ್ತೆ, ಆ ಡಾಟ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಅಲ್ಲಿಂದ ಕರೆಕ್ಟ್ ಆಗಿ ನೀವು ಲೈನ್ ಹಾಕೊಳ್ಳಿ. ನೋಡಿ, ಸ್ಟ್ರೈಟ್ ಬಂದ್ಬಿಡ್ತು. ಸೊ ಅದಾದ್ಮೇಲೆ ಇಲ್ಲಿ ಏನ್ ಮಾರ್ಜಿನ್ ಬಿಟ್ಟಿದೀವಿ ಅಲ್ಲಿ ಲೈನ್ ಹಾಕೊಳ್ಳಿ. ಸೊ ಈ ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ತರ ತಕ್ಕೊಡ್ತೀನಿ ನೋಡಿ. ಇದು ಮಾರ್ಜಿನು, ನಮ್ಮ ಫಿಟ್ಟಿಂಗು. ಸೊ ಇಲ್ಲಿ ಹಾಗೆ ಇಲ್ಲಿ ಫಿಟ್ಟಿಂಗ್ ಸ್ಟಿಚ್ ಹಾಕಿದೀವಿ, ಇಲ್ಲಿ ಎರಡು ಇನ್ನು ಫಿಟ್ಟಿಂಗ್ ಹಾಕಿಲ್ಲ. ಏನಿದೆ ಇಲ್ಲಿ ಏನಿದೆ ಮೆಷರ್ಮೆಂಟ್ ಅದನ್ನೇ ಇಟ್ಟಿದೀವಿ, ಓಕೆನಾ? ಸೊ ಇಲ್ಲಿರೋ ಮೆಷರ್ಮೆಂಟ್ ಇಲ್ಲಿಟ್ಟಾಗ ಏನಾಗುತ್ತೆ, ಲೂಸ್ ಆಗುತ್ತೆ. ಈ ನಮ್ಮ ಕಫ್ ಏನಿದೆ ಇಲ್ಲಿಗಿನ್ನ ಇದು ಸೊಂಟ ಸ್ವಲ್ಪ ಕಡಿಮೆ ಇರುತ್ತೆ, ಆದ್ರೂ ನಾನು ಇಲ್ಲಿ ಅದೇ ಮೆಷರ್ಮೆಂಟ್ ಇಟ್ಟಿದ್ದೀನಿ, ಲೂಸ್ ಆಗುತ್ತೆ. ಸೊ ಆವಾಗ ಲೂಸ್ ಇರೋದನ್ನ ನಾವ್ ಏನ್ ಮಾಡ್ಬೇಕು, ಇಲ್ಲಿ ನಮ್ಮ ಸೊಂಟದ ಸುತ್ತಳತೆನೆ ಮಾರ್ಕ್ ಹಾಕೊಳ್ಬೇಕು ಈ ಲೈನ್ ಅಲ್ಲಿ. ಸೊ ನಂದು ಸೊಂಟದ ಸುತ್ತಳತೆ ಬಂದು 33 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಬರುತ್ತೆ ನೋಡಿ. 8.25 ಇಲ್ಲಿ ಮಾರ್ಕ್ ಹಾಕೊಂಡೆ. ಸೊ ಇಲ್ಲಿಂದ ಇಲ್ಲಿ ಎಷ್ಟು ಮಿಕ್ಕಿದೆ, ಒಂದು ಕಾಲ್ ಇಂಚಿಗಿನ ಇನ್ನೊಂಚೂರು ಜಾಸ್ತಿ ಮಿಕ್ಕಿದೆ, ಓಕೆನಾ? ಸೊ ಇದಿಷ್ಟು ಲೂಸ್ ಬರುತ್ತೆ. ಈ ಲೂಸ್ ನ ನಾವೇನ್ ಮಾಡ್ಬೇಕು, ನಮ್ಮ ಫ್ರಂಟ್ ಪಾರ್ಟ್ ಅಲ್ಲಿ ಮೇನ್ ಡಾಟ್ ಬರುತ್ತೆ, ಆ ಡಾಟ್ ಹಿಡಿಯೋದ್ರ ಮೂಲಕ ಆ ಲೂಸ್ ನ ನಾವು ಅವಾಯ್ಡ್ ಮಾಡಿ ಫಿಟ್ಟಿಂಗ್ ನ ನೀಟಾಗಿ ತರ್ಬೋದು, ಓಕೆನಾ? ನಮ್ಮ ನಾರ್ಮಲ್ ಡಾಟ್ ಅಂದ್ರೆ ನಮ್ಮ ಮೇನ್ ಡಾಟ್ ನ ನಾವು ಯಾವ ರೀತಿ ಮಾರ್ಕ್ ಹಾಕೊಳ್ಬೇಕು. ಸೊ ಇಲ್ಲಿ ಏನಿದೆ ನಮ್ಮ ಇದು ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ಲೈನ್ ಇದು, ಓಕೆನಾ? ಈ ಮಿಡಲ್ ಚೆಸ್ಟ್ ಲೈನ್ ಅಲ್ಲಿ ನಮ್ಮ ಅಪ್ಪರ್ ಚೆಸ್ಟ್ ಅಂದ್ರೆ 35.5, ಓಕೆ, ಅದು 36 ಅನ್ಕೊಳ್ಳೋಣ, ಡಿವೈಡೆಡ್ ಬೈ 10ರಿಂದ ಡಿವೈಡೆಡ್ ಬೈ ಮಾಡ್ಬೇಕು. ಸೊ ಅವಾಗ ಎಷ್ಟು ಬರುತ್ತೆ? 3.6 ಬರುತ್ತೆ. ಇಲ್ಲಿಂದ 3.6ಗೆ ಮಾರ್ಕ್ ಹಾಕೊಳ್ಳಿ. ನೋಡಿ, ಈ ಲೈನಲ್ಲೂ ಅಷ್ಟೇ 3.6ಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲೊಂದು ನೇರ ಗೆರೆ ಹಾಕೊಳ್ಳಿ, ಓಕೆನಾ? ಇದು ನಮ್ಮ ಮೇನ್ ಡಾಟ್ ಏನಿದೆ ಬ್ಲೌಸ್ ಅಲ್ಲಿ, ಆ ಡಾಟ್ ನ ಉದ್ದ ಆಯ್ತು, ಆಗಲ್ಲ. ಸೊ ಇಲ್ಲಿ ಮಿಕ್ಕಿದೆಯಲ್ಲ, ಸೊ ಇದು ಎಷ್ಟು ಮಿಕ್ಕಿದೆ? ಎಕ್ಸಾಕ್ಟ್ ಆಗಿ ಒಂದು ಕಾಲು ಇಂಚಿಗಿನ್ನ 1 ಪಾಯಿಂಟ್ ಜಾಸ್ತಿ ಮಿಕ್ಕಿದೆ. ಅದನ್ನ ಅಷ್ಟೇ, ಇಲ್ಲಿ ಏನ್ ಮಿಕ್ಕಿದೆ ಅದನ್ನ ಇಲ್ಲಿ ಡಿವೈಡ್ ಮಾಡ್ಬೇಕು, ಓಕೆನಾ? ಸೊ ಇಲ್ಲಿ ನಾನು ಅದನ್ನ ಮುಕ್ಕಾಲ್ ಮುಕ್ಕಾಲ್ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ಈ ರೀತಿ. ಇದು ನಮ್ಮ ಬ್ಲೌಸ್ ನ ಮೇನ್ ಡಾಟ್. ಇಲ್ಲಿ ಏನ್ ಮಿಕ್ಕಿದೆ ಅದನ್ನ ನಾವಿಲ್ಲಿ ಡಾಟ್ ಮೂಲಕ ಇಟ್ಕೊಳ್ಬೇಕು, ಓಕೆನಾ? ಅವಾಗ ಸೊಂಟದ ಹತ್ರನು ಫಿಟ್ಟಿಂಗ್ ಬಂದ್ಬಿಡ್ತು ನಮ್ಗೆ. ನಾರ್ಮಲ್ ಬ್ಲೌಸ್ ಅಲ್ಲಿ ಏನ್ ಬರುತ್ತೆ ಡಾಟು, ಸೊ ಆ ಡಾಟು ಬರುತ್ತೆ. ಈ ಡಾಟ್ ಹಿಡಿಲೇಬೇಕು, ಏನಕ್ಕಂದ್ರೆ ನಮ್ ಲೈನ್ ಇದೆ, ಕಫ್ ಲೈನ್ ಇದೆ. ಆ ಕಫ್ ಲೈನ್ಗೆ ಬ್ಲೌಸ್ ಅಲ್ಲಿ ನಾವು ಒಂದು ಕಫ್ ನ ಕ್ರಿಯೇಟ್ ಮಾಡ್ಬೇಕು. ಆ ಕಫ್ ನ ಕ್ರಿಯೇಟ್ ಮಾಡಕ್ಕೆ ಈ ಮೇನ್ ಡಾಟ್ ಫಸ್ಟ್ ಗೆ ಹಾಕೊಳ್ಬೇಕು. ಇದು ಬಹಳ ಇಂಪಾರ್ಟೆಂಟ್. ಸೊ ಇಷ್ಟಾದ್ಮೇಲೆ ಇಲ್ಲಿಂದ 1 ಇಂಚು ಮೇಲಕ್ಕೆ ಒಂದ್ ಮಾರ್ಕ್ ಮಾಡ್ಕೊಂಡು ನೋಡಿ, ಜಸ್ಟ್ ಹೀಗೆ ಇದನ್ನ ಒಂದು ಶೇಪ್ ಕೊಡಿ. ಕಾಣಿಸ್ತಿದ್ಯಾ? ಇದೇ ಫ್ರಂಟ್ ಪಟ್ಟಿ ನೋಡಿ, ಜಸ್ಟ್ ಹೀಗೆ ಶೇಪ್ ಕೊಟ್ಬಿಡಿ, ಫ್ರಂಟ್ ಪಟ್ಟಿ ಆಯ್ತು. ಸೊ ನೆಕ್ಸ್ಟ್ ಈ ಲೈನ್ ಇದೆಯಲ್ಲ, ಫ್ರಂಟ್ ಪಟ್ಟಿ ಲೈನ್, ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದ್ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಏನ್ ಮೇನ್ ಡಾಟ್ ಇದೆ, ಈ ಮೇನ್ ಡಾಟ್ ಇಂದ 1.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. 1.5 ಇಂಚ್ಗೆ ನೋಡಿ, ಈ ರೀತಿ ಇಲ್ಲಿ ಹಾಫ್ ಇಂಚ್ಗೆ ಇನ್ನೊಂದು ಡಾಟ್ ಕ್ರಿಯೇಟ್ ಆಗುತ್ತೆ. ನಮ್ಗೆ ಬ್ಲೌಸ್ ಅಲ್ಲಿ ಕಫ್ ಬರ್ಬೇಕಲ್ಲ, ಆ ಕಫ್ ಕ್ರಿಯೇಟ್ ಮಾಡಕ್ಕೆ ಇನ್ನೊಂದು ಡಾಟ್ ಆಯ್ತು. ಸೊ ಅದಾದ್ಮೇಲೆ ಈ ಲೈನ್ ಇಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿಂದ 1.5 ಇಂಚ್ಗೆ ಮತ್ತೊಂದು ಮಾರ್ಕ್ ಹಾಕೊಳ್ಳಿ. ನೋಡಿ, ಈ ಲೈನ್ ಮೇಲೆ ಬರುತ್ತೆ. ಸೊ ಇದನ್ನ ಏನ್ ಮಾಡ್ಬೇಕು, ಈ ರೀತಿ ಮತ್ತೆ ಹಾಫ್ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ನಮ್ಮ ಮೂರನೇ ಡಾಟ್. ಇದು ಕ್ರಾಸ್ ಆಗೇ ಬರುತ್ತೆ. ಬಿಗಿನರ್ಸ್ ಇದು ಕ್ರಾಸ್ ಆಗಿ ಬಂತು ಅಂತ ತಲೆ ಕೆಡ್ಸ್ಕೊಂಬೇಡಿ, ಇದು ಕ್ರಾಸ್ ಆಗೇ ಬರೋದು. ಸೊ ಅದಾದ್ಮೇಲೆ ಈ ಟೇಪ್ ನ ನೋಡಿ, ಈ ಕಂಕಳ ಹತ್ರ ನೇರ ಇಲ್ಲಿಂದ ಈ ರೀತಿ ನೇರ ಇಟ್ಕೊಳ್ಳಿ. ಇಲ್ಲಿಂದ ಮತ್ತೆ 1.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಮತ್ತೆ ಇನ್ನೊಂದು ಲೈನ್ ಹಾಕೊಳ್ಳಿ. ಸೊ ಇಲ್ಲಿಂದ ಮತ್ತೆ ಇನ್ನೊಂದು ಲೈನ್ ಹಾಕೊಳ್ಳಿ. ಇದು ಬಂದು ನಮ್ಮ ನಾಲ್ಕನೇ ಡಾಟ್. ನೋಡಿ, ಇಲ್ಲಿ ಹಾಫ್ ಇಂಚ್ ಬಿಟ್ಟಿದೀವಲ್ಲ, ಅದನ್ನ ನಾವ್ ಇಲ್ಲಿ ಕವರ್ ಮಾಡ್ತೀವಿ. ಸೊ ಇಲ್ಲೆಲ್ಲೂ ಲೂಸ್ ಬರಲ್ಲ. ನೋಡಿ, ಇದೇನಿದೆ ನಮ್ ಕಂಕ್ಳ ಹತ್ರ ಏನಿದೆ 9.5 ಇಂಚು ನಾನು ಇಲ್ಲಿ ಮಾರ್ಕ್ ಮಾಡಿದೀನಿ. ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡೆ, ಅದನ್ನ ಇಲ್ಲಿ ಡಾಟ್ ಮೂಲಕ ಕವರ್ ಆಗುತ್ತೆ. ಸೊ ಅದಾದ್ಮೇಲೆ ಫ್ರಂಟ್ ಪಾರ್ಟ್ಗೆ 14 + 2 ಇಂಚು ತಗೊಂಡಿದೀವಿ, ಓಕೆನಾ? ಸೊ ಅದಕ್ಕೆ ಏನಾಗುತ್ತೆ, ಅದರಲ್ಲಿ ಈ ಹಾಫ್ ಇಂಚುನು ಕವರ್ ಆಗುತ್ತೆ, ಕಫ್ ಕ್ರಿಯೇಟ್ ಆಗುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಏನ್ ಲೂಸ್ ಮಿಕ್ತು ಅದನ್ನ ನಾನು ಇಲ್ಲಿ ಮೇನ್ ಡಾಟ್ ಅಲ್ಲಿ ಕವರ್ ಮಾಡಿದೀನಿ. ಇಲ್ಲೂ ಫಿಟ್ಟಿಂಗ್ ಆಯ್ತು. ಸೊ ಇಲ್ಲೂ ಅಷ್ಟೇ, ಇಲ್ಲಿ ಏನು ಕಫ್ಗೆ ಅಂತ ನಾವು ಇಲ್ಲಿ ಹಾಫ್ ಇಂಚ್ ಇದ್ರಲ್ಲಿ ಸೇರ್ಸ್ಕೊಂಡಿರ್ತೀವಿ ಎಕ್ಸ್ಟ್ರಾ, ಇಲ್ಲೂ ಕವರ್ ಆಗುತ್ತೆ. ಸೊ ಎಲ್ಲೂ ಲೂಸ್ ಬರಲ್ಲ, ಎಲ್ಲಾ ಕಡೆ ಫಿಟ್ಟಿಂಗ್ ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಇದೇ ಮೆಜರ್ಮೆಂಟ್ ಇಲ್ಲೂ ಫಿಟ್ಟಿಂಗ್ ಅಲ್ಲಿ ಬರುತ್ತೆ. ನಾವು ಫ್ರಂಟ್ ಪಟ್ಟಿ ಎಲ್ಲ ಕಟಿಂಗ್ ಮಾಡಿ ಅಟ್ಯಾಚ್ ಮಾಡುವಾಗ ಈ ಫಿಟ್ಟಿಂಗೇ ಬರೋದು.
ಬ್ಯಾಕ್ ಅಲ್ಲೂ ಆಲ್ರೆಡಿ ಫಿಟ್ಟಿಂಗ್ ಇಟ್ಟಿದೀವಿ, ಇಲ್ಲೂ ಫಿಟ್ಟಿಂಗ್ ಮಾಡ್ತೀವಿ. ಏನಾಗುತ್ತೆ, ಸೊಂಟದ ಫಿಟ್ಟಿಂಗ್ ಕರೆಕ್ಟ್ ಬರುತ್ತೆ. ಈ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಏನಿದೆ, ಇಲ್ಲಿದೇನಿದೆ, ಇಲ್ಲಿ ಮೆಷರ್ಮೆಂಟ್ ಹಾಕಿದೀವಿ, ಇಲ್ಲಿ ಎರಡು ಕಡೆ ಕಡಿಮೆ ಕರೆಕ್ಟ್ ಆಗಿ ಬರುತ್ತೆ. ಸೊ ಫ್ರಂಟ್ ಪಾರ್ಟ್ ಅಲ್ಲಿ ಈ ಮಿಡಲ್ ಚೆಸ್ಟ್ ಏನಿದೆ, ಸೊ ಅದನ್ನ ನಾವಿಲ್ಲಿ ಎಕ್ಸ್ಟ್ರಾ ಇಟ್ಟು ಮಾಡ್ಕೊಂಡಿದೀವಿ. ಸೊ ಅಲ್ಲೂ ಅದು ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಇಲ್ಲಿ ಸ್ಟ್ರೈಟ್ ಲೈನ್ ಬಂತು, ಇಲ್ಲಿ ನೋಡಿ 9 ಇಂಚ್ ಬಂತು, ಹಾಫ್ ಇಂಚ್ ಎಕ್ಸ್ಟ್ರಾ ಬಂತು, ಡಾಟ್ ಗೊತ್ತಾಯ್ತು. ಇಲ್ಲಿ ಯಾವುದೇ ಡಾಟ್ ಬರಲ್ಲ, ಹಾಫ್ ಇಂಚ್ ಎಕ್ಸ್ಟ್ರಾ ಬಂತು ಮಿಡಲ್ ಚೆಸ್ಟ್ ರೌಂಡ್ ಅಲ್ಲಿ. ಸೊ ಅಲ್ಲಿ ನಮ್ಗೆ ಕಫ್ ಕ್ರಿಯೇಟ್ ಆಗಕ್ಕೆ ಎಕ್ಸ್ಟ್ರಾ ಆಯ್ತು. ಸೊ ಇಲ್ಲಿ ನೀಟಾಗಿ ಕವರ್ ಆಗಿ ಫಿಟ್ಟಿಂಗ್ ಬರುತ್ತೆ. ಸೊ ಇವಾಗ ಏನಾಗುತ್ತೆ, ಇಲ್ಲಿ ಮೆಷರ್ಮೆಂಟ್ ಬೇರೆ, ಇಲ್ಲಿ ಮೆಷರ್ಮೆಂಟ್ ಬೇರೆ, ಕರೆಕ್ಟ್ ಬೇರೆ ಬೇರೆ ಮೆಷರ್ಮೆಂಟ್ ಇಟ್ಟಿದೀವಿ. ಇಲ್ಲಿ ಪರ್ಫೆಕ್ಟ್ ಆಗಿ ಕೂರುತ್ತೆ, ಇಲ್ಲಿ ಪರ್ಫೆಕ್ಟ್ ಆಗಿ ಕೂರುತ್ತೆ, ಸೊಂಟದ ಸುತ್ತಳತೆ ಪರ್ಫೆಕ್ಟ್ ಆಗಿ ಕೂರುತ್ತೆ, ಎಲ್ಲೂ ಲೂಸ್ ಬರಕ್ ಬರಲ್ಲ, ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಓಕೆನಾ? ಸೊ ಇದು ನಿಮ್ಗೆ ಡೌಟ್ ಕ್ಲಿಯರ್ ಆಯ್ತು ಅನ್ಕೊಳ್ತೀನಿ. ಯಾರ್ಯಾರೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ರಿ ಫ್ರಂಟ್ ಪಾರ್ಟ್ ನಮ್ಗೆ ಮಾರ್ಕ್ ಹಾಕಿ ಅಂತ ಹೇಳ್ಬಿಟ್ಟು, ನೋಡಿ ಇದರಲ್ಲಿ ಬ್ಯಾಕ್ ಫ್ರಂಟ್ ಎರಡು ಮಾರ್ಕ್ ಮಾಡಿ ನಾನು ನಿಮ್ಗೆ ತೋರಿಸಿದೀನಿ. The best method, ಯಾವುದೇ ತಲೆ ಕೆಡಿಸ್ಕೊಳಂಗಿಲ್ಲ, ಯಾವುದೇ ಸಪ್ರೇಟ್ ಆಗಿ ಫ್ರಂಟ್ ಪಟ್ಟಿ ಕಟಿಂಗ್ ಮಾಡ್ಕೊಳಂಗಿರಲ್ಲ, ಜಾಸ್ತಿ ಕ್ಯಾಲ್ಕುಲೇಟ್ ಮಾಡ್ಕೊಳಂಗಿರಲ್ಲ, ತಲೆನೋವೇ ಇರಲ್ಲ ನಿಮ್ಗೆ. ಈಸಿಯಾಗಿ ಯಾರು ಬೇಕಾದ್ರೂ ಈ ಮೆಥಡ್ ನ ಕಲಿಬಹುದು. I hope ಈ ಟಾಪಿಕ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನಾದ್ರೂ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ 30ನೇ ತಾರೀಕಿಂದ ಇದಕ್ಕಿನ್ನ ನಿಮ್ಗೆ ಕ್ಲಿಯರ್ ಕ್ಲಾಸ್ ಬೇಕಾ? ಸೊ ಇದಕ್ಕಿನ್ನ ನಿಮ್ಗೆ ನೋಟ್ಸ್ ಬೇಕಾ? ಸೊ ಇಂಟರ್ಮೀಡಿಯೇಟ್ ಕ್ಲಾಸ್, ಓಕೆನಾ? ನಿಮ್ಗೆ ಇದಕ್ಕಿನ್ನ ಕ್ಲಿಯರ್ ಕ್ಲಾಸ್ ನೋಟ್ಸ್ ಎಲ್ಲ ಬೇಕು, ಬಾಡಿ ಮೆಷರ್ಮೆಂಟ್ ಪರ್ಫೆಕ್ಟ್ ಆಗಿ ತಗೋಬೇಕು, ನಿಮ್ಗೆ ಕ್ಲಿಯರ್ ಕ್ಲಾಸ್ ಬೇಕು, ಸ್ಟೆಪ್ ಬೈ ಸ್ಟೆಪ್ ಕ್ಲಾಸ್ ಬೇಕಂದ್ರೆ, ನಾರ್ಮಲ್ ಬ್ಲೌಸ್ ಎಲ್ಲ ಬೇಕು ಅಂದ್ರೆ ನೀವು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೇಕು. ಸೊ ಇದೇ ಮೆಥಡ್ ಅಲ್ಲಿ ಕಂಟಿನ್ಯೂ ಆಗುತ್ತೆ ವೆರೈಟೀಸ್ ಆಫ್ ಬ್ಲೌಸಸ್, ಓಕೆನಾ? ಸೊ ಅದ್ರಲ್ಲಿ ಏನೇನೆಲ್ಲ ಬರುತ್ತೆ ಇನ್ನೂ ಒಂದ್ಸರಿ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ವೆರೈಟೀಸ್ ಆಫ್ ಬ್ಲೌಸಸ್ ಬರುತ್ತೆ, ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಏನೇನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಕಟೋರಿ ಬ್ಲೌಸ್ ಒಂದು, ಕಟೋರಿ ಬ್ಲೌಸ್ ಬರುತ್ತೆ, ಎರಡನೇದು ಕಾಲರ್ ನೆಕ್ ಬ್ಲೌಸ್ ಬರುತ್ತೆ. ಸೊ ಅದಾದ್ಮೇಲೆ ಮೂರನೇದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಬರುತ್ತೆ. ಸೊ ಅದಾದ್ಮೇಲೆ ನಾಲ್ಕನೇದು princess cut blouse with cuff, ಓಕೆನಾ? ಐದನೇದು ಬೋಟ್ ನೆಕ್ ಬ್ಲೌಸ್ ಬರುತ್ತೆ. ಸೊ ಇದೆಲ್ಲ ಆರ್ಡರ್ ಬೈ ಬರುತ್ತೆ, ನಾನಿಲ್ಲಿ ಆರ್ಡರ್ ಬರ್ದಿಲ್ಲ, 1 ಬೈ 1 ಬರುತ್ತೆ. ಬೋಟ್ ನೆಕ್ ಬ್ಲೌಸ್ ಬರುತ್ತೆ. ಆರನೇದು ಯೂನಿಫಾರ್ಮ್ ಚೂಡಿದಾರ್, ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ uniform churidar with coat. So ಏಳನೇದು umbrella gown. So ಎಂಟನೇದು frill gown, traditional gown, frill traditional gown. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಪ್ರತಿಯೊಂದು ಡೌಟ್ ಕ್ಲಿಯರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇಂಟರ್ಮೀಡಿಯೇಟ್ ಫೋರ್ತ್ ಬ್ಯಾಚ್ ನಂದಿದು.
ಫೋರ್ತ್ ಬ್ಯಾಚ್ ಇದು, fourth batch, first, second, third running ಆಗ್ತಾ ಇದೆ. ಸೊ ಇದು ಬಂದು ಫೋರ್ತ್ ಬ್ಯಾಚ್ ಇಂಟರ್ಮೀಡಿಯೇಟ್, ಸೆಪ್ಟೆಂಬರ್ 30ನೇ ತಾರೀಕಿಂದ, ಓಕೆನಾ? ಸೊ ಲೈವ್ ಇರಲ್ಲ, ರೆಕಾರ್ಡೆಡ್ ವಿಡಿಯೋ ಇರುತ್ತೆ. ಸೊ ಇದು ಕಂಪ್ಲೀಟ್ ಕೋರ್ಸ್ ಬಂದು 3000, 3 ತಿಂಗಳಿಗೆ 3000 ಅಲ್ಲ, ಕಂಪ್ಲೀಟ್ ಕೋರ್ಸ್ ಬಂದು 3000, 3 ತಿಂಗಳಿರುತ್ತೆ, 3 ಮಂತ್ ಕೋರ್ಸ್ ಆಗಿರುತ್ತೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.